ಪ್ರಜಾ ರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ ಕತ್ತಿಗೂ ಕೈಕೊಟ್ಟು ಜೊಲ್ಲೆ ಗೂಡಿಗೆ ಮರಳಿ ಜೈ ಜೊಲ್ಲೆ ಅಂದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕರು ಮುಂದುವರೆದ ಜಾರಕಿಹೊಳಿ ಜೊಲ್ಲೆ ವರ್ಸಸ್ ಕತ್ತಿ ಪಾಯಿಂಟ್ ರಾಮಗೌರ್ ಪಾಟೀಲ್ ಪ್ರಜಾ ರಾಜ್ಯ ಕೋಡಾ ನ್ಯೂಸ್ ಎಕ್ಸಂಬ ಬಾಲಚಂದ್ರ ಜಾಖರ ನೇತೃತ್ವದಲ್ಲಿ ಕಣ್ಕಿರಿ ಸಕ್ಕರೆ ಕಾರ್ಖಾನೆ ಎಲ್ಲರೂ ನಿದ್ರಿ ನಿರ್ದೇಶಕರು ಮತ್ತು ಅವರಿಬ್ಬರ ನೇತೃತ್ವದಲ್ಲಿ ಮುಂದಿನ ನಿರ್ಮಾಣಗಳಲ್ಲಿ ಅದನ್ನು ಅವಧಿ ಜೊತೆಗೆ ಅವರ ಎಲ್ಲರೂ ಕೂಡಿ ಕೆಲಸ ಮಾಡ್ತೀವಿ ಆ ಕಾರ್ಖಾನೆ ಮೊದಲಿನ ಗತವಯ ಬರುವಂತೆ ಮತ್ತೆ ಅದನ್ನು ಮಾಡಿ ತಾಲೂಕಿನ ಜಿಲ್ಲೆ ಜನರಿಗೆ ಒಂದು ಮಾದರಿ ಸೋದನೆ ಮಾಡಿ ತೋರಿಸುವಂಥ ಒಂದು ಗುರಿ ಹೊಂದಿದೆ ಅಂತ ಮೊದಲು ಇಚ್ಛೆ ಇಚ್ಛೆಪಟ್ಟು ತಿನ್ನಿಂದ ಕೆಲವೊಂದು ವ್ಯತ್ಯಾಸಗಳಿಂದ ಬೇರೆ ಕಡೆ ಎಲ್ಲೂ ಮುಂಕರ್ ತೆಗಾಡಿ ದಾ ಮಾಡುದು ಯಾರು ಮಾಡಲಾದ ಒಂದು ಮರೆಯಲ್ಲಿ ಬಂದು ಮತ್ತೆ ಅವರೆಲ್ಲ ಅವ್ರೆಲ್ಲ ಮಾಡಿದಾಗ ಅವರು ನಮ್ಮವಾಗಿಕೊಂಡು ಆ ಕಾರ್ಖಾನೆ ಮಾತ್ರ ಸುತ್ತ ಮಾಡುವಂತ ಮಾತನ್ನ ನಮ್ಮೆಲ್ಲರಿಗೂ ಕೇಳ್ತಾರೆ ಅಂತ ಈಗ ಹೇಳಿ ಕಿಚನ್ ಹತ್ತು ಆಗಸ್ಟ್ ಎರಡು ಕೆಸಿ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಇದರ ಅಧ್ಯಕ್ಷರಾದ ಅಜುಖಲ್ ರೆಡ್ಡಿ ಉಪಾಧ್ಯಕ್ಷರಾದ ಅಶೋಕ್ ಪಟ್ಟಣ ಶೆಟ್ಟಿ ಮತ್ತೆಲ್ಲ ಎಲ್ಲ ನಿರ್ದೇಶಕ ಮಂಡಳಿ ಸದಸ್ಯರು ನಮ್ಮ ನೇತೃತ್ವ ನಾವಿರ್ಬೋದು ಅಥವಾ ಈ ಒಂದು ಸಕ್ಕರೆ ಕಾರ್ಖಾನೆ ಸುಮಾರು ಮೂರು ತಿಂಗಳಿಂದ ಏನು ವೈಮಾನಸ್ ಬಂದಿತ್ತು ಅದನ್ನೆಲ್ಲ ಕ್ಲಿಯರ್ ಮಾಡಿ ಇವತ್ತು ಮತ್ತೆ ಸಕ್ಕರೆ ಕಾರ್ಖಾನೆಯನ್ನು ಶ್ರೀ ಬೀರೇಶ್ವರ ಸಂಸ್ಥೆಯಿಂದ ಆರ್ಥಿಕ ನೆರವು ಕೊಟ್ಟು ಇದನ್ನು ಮುನ್ನಡೆಸುವಲ್ಲಿ ಕೇಳಿದ್ದಾರೆ ನಾವು ಕೂಡ ಒಪ್ಪಿಕೊಂಡು ಇವತ್ತು ಮುಂದಿನ ದಿನಮಾನದಲ್ಲಿ ಮತ್ತೆ ಮೊದಲಿನಂತೆ ಈ ಕಾರ್ಯವನ್ನು ಪ್ರಾರಂಭ ಮಾಡಿ ಒಳ್ಳೆಯ ರೀತಿಯಿಂದ ರೈತರಿಗೆ ಸೇವೆಯನ್ನು ಕೊಡಬೇಕು ಕಾರ್ಮಿಕರಿಗೆ ಸೇವೆಯನ್ನು ಕೊಡಬೇಕಂತ ವಿಚಾರ ಮಾಡಿ ನಾವಿಬ್ಬರೂ ಸೇರಿ ಈ ಸಂಸ್ಥೆಯನ್ನು ಮುನ್ನಡೆಸಬೇಕಂತ ವಿಚಾರ ಮಾಡಿದ್ದೀವಿ ಮೂರು ತಿಂಗಳ ಆದ ಘಟನೆಗಳನ್ನು ಈಗ ಆಡಳಿತ ಮಂಡಳಿಯವರು ನಾವು ಕೂಡ ಮರೆತು ಮುಂದಿನ ದಿನಮಾನದಲ್ಲಿ ಈಗಾಗಲೇ ನಮ್ಮ ಕಟಾವು ಗ್ಯಾಂಗ್ ಇರ್ಬೋದು ಅಥವಾ ಒಂದು ರಿಪೇರಿ ಖರ್ಚು ಕೂಡ ಇರ್ಬೋದು ಹಾರ್ವೆಸ್ಟಿಂಗ್ ಕಾಂಟ್ರಾಕ್ಟರ್ ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟ್ ಕೂಡ ಈ ಎಲ್ಲ ಕೂಡ ಅಡ್ವಾನ್ಸ್ ಕೊಟ್ಟು ಮುಂದಿನ ದಿನಮಾನದಲ್ಲಿ ಒಳ್ಳೆಯ ರೀತಿಯಿಂದ ರೈತರಿಗೆ ಸೇವೆ ನಾವು ಒಪ್ಪಿದ್ದೇವೆ ಇದರಂತೆಯೇ ಆ ಭಗವಂತನಲ್ಲಿ ಕೇಳ್ಕೊಳ್ಳೋದು ಒಂದೇ ಅಂದರೆ ಇದೇ ಪ್ರಕಾರ ಮುಂದಿನ ದಿನಮಾನದಲ್ಲಿ ಯಾವುದೇ ಒಂದು ವ್ಯತ್ಯಾಸ ಬರಲಿ ಮುಂದಿನ ದಿನ ಒಳ್ಳೆಯ ರೀತಿಯಿಂದ ನಾವೆಲ್ಲರೂ ಸೇರಿ ನಡ್ಕೊಳ್ಳೋಣ ಅಂತ ನಾನು ಅವ್ರಿಗೂ ಕೂಡ ವಿನಂತಿ ಮಾಡಿದಾಗ ಅವ್ರಿಗೂ ಕೂಡ ಒಪ್ಪಿ ಮಜ್ಜಿಗೂ ನಾವು ಈ ನೇತೃತ್ವದಲ್ಲಿ ಈ ಸಕ್ಕರೆ ಕಾರ್ಖಾನೆ ಒಳ್ಳೆಯ ರೀತಿಯಿಂದ ಯಾವ ಪ್ರಕಾರ ಹಿಂದಿ ಮೂರು ತಿಂಗಳ ಹಿಂದ್ಗಡೆ ಒಂದು ಗರ್ತವ್ಯ ಕಾಣಬೇಕಂತ ಕನಸನ್ನು ಕಂಡಿದ್ದೆ ಅದರಂತೆ ಈ ಮತ್ತೆ ಈಗ ಒಂದು ಎರಡು ತಿಂಗಳಲ್ಲಿ ರಾತ್ರಿ ಹಾಗೆ ಅನ್ನೋದೇ ಇದನ್ನು ವ್ಯವಸ್ಥಿತವಾಗಿ ರಿಪೇರ್ ಮಾಡಿ ಹತ್ತುವರೆ ಸಾವಿರ ಕೆಪಾಸಿಟಿಯ ಒಂದು ಸಕ್ಕರೆ ಕಾರ್ಖಾನೆ ಒಂದು ಲಕ್ಷ ಐವತ್ತು ಸಾವಿರ ಲೀಟ್ರ್ ಇಥೆನಾಲ್ ಪ್ಲ್ಯಾಂಟ್ ಮತ್ತು ಹದಿನೆಂಟು ಮೆಗಾವ್ಯಾಟ್ ಇದನ್ನು ಒಂದು ಮೂವತ್ತಾರು ಮೆಗಾವ್ಯಾಟ್ ಪೂಜೆಯನ್ನು ನಾವು ಮೆಡಿಸಲು ಈಗಾಗಲೇ ಸಂದಿದ್ವಾಗ್ ಎಲ್ಲರೂ ಕೂಡ ತಯಾರಿಯನ್ನು ಮಾಡ್ತಾ ಮಾಡ್ತಾಯಿದ್ದೆ